ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ಹೇಳಿ.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲ್ ಇದು?
ಇದು ಮಾಡಲ್ ಹತ್ತೊಂಬತ್ತು ಅಣ್ಣ.
ಹತ್ತೊಂಬತ್ತಾ?
ಹಾಂ.
ಓನರ್?
ಥರ್ಡ್ ಓನರ್ ಆಗಿದೆ ಅಣ್ಣ.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಜಸ್ಟ್ ಥರ್ಡ್ ಓನರ್ ಆಗಿದೆ, ಒಂದು ಟೂ ಡೇಸ್ ಆಯ್ತು.
ಮೂರು ಓನರ್. ಹ್ಞೂ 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 ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ರನ್ನಿಂಗ್ ಇದು ನೈಂಟಿ ಏಟ್ ತೌಸಂಡ್ ಆಗಿದೆ ನೋಡಿ.
ನೈಂಟಿ ಏಟ್ ಹೊಡಿದ್ಯಾ?
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿ?
ಎಲ್ಲ ಚೆನ್ನಾಗಿದೆ, ನಾನು ನೋಡಿದ್ದೀನಿ, ನಾನೇ ಟ್ರಯಲ್ ಮಾಡಿದ್ದೀನಿ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಇದು ಫೀಚರ್ಸ್ ಏನು ಬರ್ತದೆ sir interior?
Sir, ಇದು Z D I plus sir.
Top ಎಂಡಾ?
Full top end.
Fully top end ಗಾಡಿ.
ಹಾ.
ಆಲ್ ಫೀಚರ್ಸ್ ಎಲ್ಲ ಬರ್ತದೆ ಹಾಗಾದ್ರೆ.
ಎಲ್ಲ ಫೀಚರ್ಸ್ ಬರುತ್ತೆ.
ಹ್ಞೂ ಹ್ಞೂ ಇದು ಲೊಕೇಶನ್ ಬರ್ತದೆ ಸರ್ ಗಾಡಿ?
ಸರ್, ಬಿಜಾಪುರಲ್ಲಿ ಇದೆ ಗಾಡಿ.
ಬಿಜಾಪುರ, ಅಲ್ಲಿ ಲೋಕಲ್ ಏನಾ?
ಅದು ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಕಸ್ಟಮರು ಆರು ಎಂಬತ್ತು ಹೇಳ್ತಾ ಇದ್ದಾರೆ.
ಹಾಂ.
ನೆಗೋಷಿಯೇಟ್ ಮಾಡುತ್ತೆ.
ನೆಗೋಷಿಯೇಟ್ ಆಗುತ್ತೆ.
ಹಾ.
ಲೋನ್ ಆಪ್ಷನ್ ಏನಾದ್ರು ಐತೆ ಸರ್ ಗಾಡಿಗೆ?
ಲೋನ್ ಲೋನ್ ಆಪ್ಷನ್ ಕೂಡ ಮಾಡ್ಕೊಡ್ತೀನಿ.
ಲೋನ್ ಆಪ್ಷನ್ ಇದೆಯಾ?
ಲೋನ್ ಆಪ್ಷನ್ ಇದೆ. ಲೋನ್ ಅಂದ್ರೆ ಆರು ಅರವತ್ತಾಗುತ್ತೆ.
ಹಾಂ.
ಫುಲ್ ಹಾರ್ಡ್ ಕ್ಯಾಶ್ ಅಂತ ಅಂದ್ರೆ ಒಂದ್ ಐದು ಸಾವಿರ ಕಡಿಮೆ ಆಗುತ್ತೆ.
ಹೌದಾ?
ಹ್ಮ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡ್ಕೊಡ್ತೀನಿ.
Thank you, thank you.
ನಮಸ್ತೆ.